Audio Jungle. Audio Jungle.
Sir ಎಲ್ಲರಿಗೆ ನಮಸ್ಕಾರ. ನಾನು ರಾಜುಗೌಡ
ಬಗ್ಗೆ ನೋಡಿ ಇಷ್ಟೇ ನಾವು ನಿಮಗೆ ಹೇಳೋದು.
ಫೈವ್ ಫೈವ್ ನೈನ್ಟೀನ್ ಪಾಯಿಂಟ್ ಸಿಕ್ಸ್ ಇಂದ ಫೈವ್ ಟ್ವೆಂಟಿ ಫೋರ್ ಏಕಾಲಕ್ಕೆ ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ.
ಸರ್ ಸರ್ ಎಲ್ಲರಿಗೆ ನಮಸ್ಕಾರ. ನಾನು ರಾಜುಗೌಡ ಪಾಟೀಲ್, ದೇವರಹಿಪ್ಪರಗಿ ಎಮ್ ಎಲ್ ಎ. ಈಗಾಗಲೇ ಮುರುಗಾಡೆ ಬಗ್ಗೆ ಸಾಕಷ್ಟು ಹಿರಿಯರು ಮಾತಾಡ್ರೆ, ಅದನ್ನೇನು ಮಾತಾಡೋಕೆ ಹೋಗೋದಿಲ್ಲ. ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎರಡೇ ವಿಷಯಗಳು ಮಾತಾಡ್ತೀನಿ ಸರ್. ಈಗಾಗಲೇ ಹೀರಾಪುರ ಏತ್ ನೀರಾವರಿ ಕಾಮಗಾರಿ ಪೂರ್ಣಗೊಂಡದ. ಈಗಾಗಲೇ ನೆಟ್ವರ್ಕಿಗೆ, ಪೈಪ್ಲೈನ್ ನೆಟ್ವರ್ಕಿಗೆ ಏಳ್ನೂರ ತೊಂಬತ್ತಾರು ಕೋಟಿ ಆಲ್ರೆಡಿ ಖರ್ಚಾಗಿದೆ, ಕಾಮಗಾರಿ ಪೂರ್ಣಗೊಂಡದ. ಅದಾದ್ಮ್ಯಾಗ ಹೆಡ್ವರ್ಕಿಗೆ ಐದುನೂರ ಇಪ್ಪತ್ತ್ಮೂರು ಕೋಟಿ ಖರ್ಚಾಗಿ ಅದನ್ನೂ ಪೂರ್ಣಗೊಂಡದ. ಈಗ ಕಾಮಗಾರಿ ಯಾವ ಹಂತಕ್ಕೆ ಐತಂದ್ರೆ ಟ್ರಯಲ್ ಹಂತಕ್ಕದ. ಈಗ ಟ್ರಯಲ್ ಮಾಡಾಕತ್ತಾರ. ತಾವು ಬಂದು ಉದ್ಘಾಟನೆ ಮಾಡಿ ಅದನ್ನ ಟ್ರಯಲ್ ಕೊಡಬೇಕು, ಒಂದು ಉದ್ಘಾಟನೆಯನ್ನು ಮಾಡಬೇಕು. ಅದ್ರ ಜೊತೆ ಈ ಕಾ
ಏ ನೋಡಿ, ಇದನ್ನ ಫಿಕ್ಸ್ ಮಾಡ್ರಿ.
ಈ ಕಾಮಗಾರಿ
ಆ ಶ್ರೀನಿವಾಸ್, ನಾನು ನೋಡ್ಬೇಕಾದ್ರೆ ಇದನ್ನ ಫಿಕ್ಸ್
ಮಾಡಿ ಫಿಕ್ಸ್ ಮಾಡ್ತೀವಿ, ಫಿಕ್ಸ್ ಮಾಡ್ತೀವಿ ಸರ್. ಮಾಡಿ ಮಾಡೋಣ.
ಸರ್ ಇದ್ರ ಪೂರ್ತಿಗೊಂಡು
ಇದು ನಮ್ಮ ನಾಡಗೌಡರು.
ಅವ್ರಿಗೆ
ಓಕೆ, ನೆಕ್ಸ್ಟ್ ಹೇಳಿ.
ಸರ್ ಇದು ಪೂರ್ ಪೂರ್ಣಗೊಂಡ್ರೆ ಅಲ್ಲಿ ಬರುವಂತ ಮೂವತ್ತೆಂಟು ಹಳ್ಳಿಗಳಿಗೆ ಐವತ್ತು ಸಾವಿರ ಎಕರೆಗೆ ನೀರಾವರಿ ಸೌಲಭ್ಯ ಆಕೈತೆ ಸರ್. ಈಗ ಏನಾದ್ರೆ ನಾವು ಮುಂದಿನ ಎಫ್ ಐ ಸಿ ಲೈನ್ಗಳು ಮಾಡ್ಲಿಲ್ಲ ಅಂದ್ರೆ ಈ ಕಾಮಗಾರಿ ವೇಸ್ಟ್ ಆಗುತ್ತೆ ಸರ್. ಯಾಕಂದ್ರೆ ಯಾರಿಗೂ ಉಪಯೋಗ ಆಗೋದಿಲ್ಲ. ಇಷ್ಟು ಖರ್ಚು ಮಾಡಿ ಸರ್ಕಾರ ಮಾಡಿದ್ರೆ ಇದನ್ನ ಪೂರ್ಣಗೊಂಡು ಯಶಸ್ವಿ ಆಗ್ಬೇಕಂದ್ರೆ ಮುಂದಿನ ಎಫ್ ಐ ಸಿ ಕಾಮಗಾರಿಗಳನ್ನ ನಾವು ತಗೋಬೇಕು. ಅದಕ್ಕೆ ಈಗಾಗಲೇ ಬೋರ್ಡಿಗೆ ಬಂದೆ ಸರ್, ತಾವು ದೊಡ್ಡ ಮನ್ಸು ಮಾಡಿ, ಯಾಕಂದ್ರೆ ಮೂವತ್ತೆಂಟು ಹಳ್ಳಿ ರೈತರು ಐವತ್ತು ಸಾವಿರ ಎಕರೆ ನೀರಾವರಿ ಆಗುವಂತ ಯೋಜನೆ, ದಯಮಾಡಿ ತಾವು ದೊಡ್ಡ ಮನ್ಸು ಮಾಡಿ ಇದಕ್ಕೆ ಟೆಂಡರ್ ಕರೆಯುವಂತ ಕೆಲಸ ಆಗ್ಬೇಕು ಸರ್.
ಓಕೆ, ಆಗ್ಬೋದು. ಈಗ ದೊಣ್ಣೆ ಬ್ರಿಡ್ಜ್ ಬ್ಯಾರೇಜ್ ಹೇಳಿದಲ್ಲ,
ಹೌದು,
ಅದಕ್ಕೊಂದು ಯಾವ್ದೋ ಹೇಳಿ.
ಅದೇ ಹಿಂದ ಬ್ರಿಡ್ಜ್ ಕಮ್ ಬಾಂದಾರ್ ಕೊಟ್ಟಿದ್ದೀವಿ ಸರ್. ಅಲ್ಲಿ ಬಾಂದಾರ ಮಾಡಕ್ ಬರೋಂಗಿಲ್ಲ ಅನ್ನಂತ ತಜ್ಞರು ಹೇಳಿದ್ರೆ ಬರೇ ಬ್ರಿಡ್ಜ್ ಆದ್ರೆ ಸಾಕು. ಅದ್ರ ಜೊತೆ ಇನ್ನೊಂದು ಸರ್ ಸಣ್ಣ ರಿಕ್ವೆಸ್ಟ್ ಏನಂದ್ರ, ಹಿಂದಿನ ಸರ್ಕಾರದಾಗ ಒಂದು ಮುಂಚಾ ಕೆರೆ ತುಂಬುವಂತ ಕಾಮಗಾರಿ ಯೋಜನೆಗೆ ಟೆಂಡರ್ ಆಗಿದೆ ಸರ್. ಕಾಂಟ್ರಾಕ್ಟರ್ ಬಂದು ಕೆಲಸನೇ ಮಾಡ್ತಾ ಇಲ್ಲ.
ಏ ಏನದು?
ಮುಂಚ ಅವ ಎಲ್ಲೋ ಗಂಗಾ ಗೋಕಾಕ್ ಸೈಡ್ದವನು ಎಲ್ಲೋ ಒಬ್ಬ ಕಾಂಟ್ರಾಕ್ಟರ್ ಸರ್, ಅವನು ಬರ್ತಾನೆ ಇಲ್ಲ. ಏನ್ರೆ ಅಧಿಕಾರಿಗಳು ಕೇಳಿದ್ರೆ ತಮ್ಮ ಹೆಸರು ಹೇಳೋದು, ಇನ್ನೊಂದು ಮಂತ್ರಿಗಳ ಹೆಸರು ಹೇಳಿ ಹೊಂಟ್ಬಿಟ್ಟಂತ.
ಇಲ್ಲ ಸರ್, ಹುಂಚಾಳ ಕೆರೆ ಸರ್ ಆ್ಯಕ್ಚುಲಿ ಏನಾಗಿದೆ ಸರ್ ಅಂದರೆ ಲಾಸ್ಟ್ ಇಯರ್ ಟೆಂಡರ್ ಆಗಿದೆ ಸರ್. ಆ್ಯಕ್ಚುಲಿ ಅದು ಬಟ್ ಟೆಂಡರ್ ಲಾಸ್ಟ್ ಇಯರ್ ಯಾವುದೋ ವಿಶ್ವ ಆಗದೆ.
ಯಾರು ಕಾಂಟ್ರಾಕ್ಟ್
ಸರ್ ಸ್ಮಾಲ್ ಸಣ್ಣ ಸ್ಮಾಲ್ ಸ್ಮಾಲ್ ವರ್ಕ್ ಸರ್, ಸಣ್ಣ ವರ್ಕ್ ಸರ್, ಎರಡು ಕೋಟಿ ಕೆಲಸ ಸರ್.
ನಮ್ಮ ಹೆಸರು ಹಾಕಿ ಅದನ್ನ.
ಐದು ಐದು ಕೋಟಿ ಇದೆ
ಐದು ಕೋಟಿ ವರ್ಕ್ ಸರ್. ಅದು ಲಾಸ್ಟ್ ಟೈಮು ಟೆಂಡ್ರಲ್ಲಿ
ಏ, ಅವ್ರು ಮಾಡಿದ್ರೆ ಮಾಡ್ಲೇ ಇಲ್ಲ ಅಂತಿದ್ದೆ, ರೀಟೆಂಡರ್ ಮಾಡ್ರಿ.
ಆಗಲ್ಲ ಸರ್. ಅದು ಲಾಸ್ಟ್ ಟೈಮು ಟೆಂಡ್ರಲ್ಲಿ ಕ್ಯಾನ್ಸಲ್ ಆದಾಗ ಅದು ಕ್ಯಾನ್ಸಲ್ ಆಗ್ಬಿಟ್ಟಿದೆ ಸರ್. ಫ್ರೆಶ್ ಟೆಂಡರ್ ಕರೀಬೇಕು.
What is solution?
Fresh tender fresh tender ಕರಿಬೇಕು ಸರ್.
ಹಾ,
ಸರ್. ಅದು ಬಹಳ ಅವಶ್ಯಕತೆ ಇರುವಂತದ್ದು ಆ ಜನರಿಗೆ
ಅದು ಸಾಕು ಸರ್. ಈ ಸರ್
ಅಲ್ಲ, ಅವ್ನು ಯಾರು ಮಾಡೋಷ್ಟು ಇಲ್ವಾ?
ಸರ್.
ಸರ್ ಅದು ಏನಾಯ್ತು sir sir last time tender ಆಗಿದೆ ಸರ್, ಟೆಂಡರ್ ಪ್ರೋಸೆಸ್ ಆಗಿದೆ sir. Last time one forty ರೋಡಲ್ಲಿ ಎಲ್ಲ ವರ್ಕು ಕ್ಯಾನ್ಸಲ್ ಮಾಡಿದಾಗ ಅದು ಕ್ಯಾನ್ಸಲ್ ಆಗೋಯ್ತು ಸರ್. ಇವಾಗ ಸಾಕ್ಷಿ ಪೇಪರ್ ಹಾಕಿ ಹೊಸ್ದಾಗಿ ಹಾಕ್ಕೊಂಡು ಟೆಂಡರ್ ಮಾಡಿ
ಕ್ಯಾನ್ಸಲ್ ಆಗಿಲ್ಲ ಸರ್, ಅದು ಐತೆ. ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಎ ಡಬ್ಲ್ಯೂಗೆ ಮಾತಾಡಿದ್ದೀನಿ, ಕಾಂಟ್ರಾಕ್ಟರ್ ಜೊತೆನೂ ಮಾತಾಡ್ಯಾರ, ಇಲ್ಲಿ ತಮ್ಮ ಎಮ್ ಡಿ ಆಫೀಸ್ನಾಗ ಕರ್ಸಿನೂ ಮಾತಾಡ್ಯಾರ. ಅವನಿಗೆ ಟೆಂಡರ್ ಕ್ಯಾನ್ಸಲ್ ಆಗಿಲ್ಲ, ಬಟ್ ಅವ್ನು ಕಾಂಟ್ರಾಕ್ಟರ್ ಬಂದು ಕೆಲಸ ಮಾಡ್ತಾ ಇಲ್ಲ.
ಸರ್. ಒಂದು ಸರ್
ನೋಡಿ, ಅದೇನು ಪರ್ಸ್ಯೂ ಮಾಡ್ರಿ.
ಮಾಡ್ತೀವಿ ಸರ್.
ಸರ್ ನಮ್ಮ ರಿಕ್ವೆಸ್ಟು ಹದಿಮೂರು ನೂರು ಕೋಟಿಗಿಂತ ಹೆಚ್ಚಿಗೆ ಖರ್ಚು ಮಾಡಿ ಎಲ್ಲ ಮುಗಿದಿದೆ. ಇನ್ನು ನೂರ ಎಪ್ಪತ್ತು ಕೋಟಿ ಮಾತ್ರ ಐವತ್ತು ಸಾವಿರ ಎಕರೆಗೆ ನೀರಾವರಿ ಆಗ್ಬೇಕು. ದಯಮಾಡಿ ಅದು ಆಗಿರಲಿ.
ನಮ್ಮ ಕಿರಾಪುರ ಯಾರು ಸರ್,
ಪೀರಾಪುರ ಏತಿ ನೀರಾವರಿ, ನೀರಾಪುರ ಏತಿ ನೀರಾವರಿ ಅಂತ ಹೇಳ್ತಾ ಇದ್ದಾರಲ್ಲ, ನಾನು ಅಲ್ಲಿಂದ ಆಚೆ ಬಂದಿದ್ದಾವ. ಹದಿಮೂರು ನೂರು ಕೋಟಿಗಿಂತ ಹೆಚ್ಚು ಖರ್ಚಾಗಿ ಎಲ್ಲ ಮುಗಿದಿದೆ. ಕೇವಲ ನೂರ ಎಪ್ಪತ್ತು ಕೋಟಿ ರೂಪಾಯಿ ಟೆಂಡರ್ಗೆ ಮಾಡಿಬಿಟ್ರೆ ಐವತ್ತು ಸಾವಿರ ಎಕರೆಗೆ ನೀರಾವರಿ ಆಗುವಂಥದ್ದು ಆಗಿದೆ.
ಅದು ಮಾಡಲಿಲ್ಲ ಅಂದ್ರೆ ಗ್ರಾಮ ಇದನ್ನೇ ವೇಸ್ಟ್ ಆಗ್ಬಿಡ್ತು.
ಇಲ್ಲದೆ ಇದ್ರೆ ಅದು ಇಷ್ಟೆಲ್ಲ ಮಾಡಿ ಖರ್ಚು ಮಾಡಿ ವೇಸ್ಟ್.
ಆಯ್ತು, ತಗೊಂಡ್ರಿ ಇದನ್ನ. ಇವತ್ತು ಕೊಟ್ಟಿದ್ರಲ್ಲ ಕಾಗದ, ಅದೇನಾ?
ಆಯ್ತು, ತಗೋತೀವಿ ಸರ್.
ಹೌದು ಸರ್, ನಿನ್ನೆ ಕೊಟ್ಟಿದ್ದು, ನಿನ್ನೆ ಕೊಟ್ಟಿದ್ದಲ್ಲ ಸರ್ ಅದೇ.
ಹೌದು,
ಹಾ, ನೆನ್ನೆ ಕೊಡ್ರಿ. ಓಕೆ, ನಾನು ಈಶ್ವರ್ ಖಂಡ್ರೆ ಮಾತಾಡೋದು ಕೊಟ್ಟವ್ರ.
ತಗೋತೀವಿ ತಗೋತೀವಿ ಸರ್.
ಹೌದು ಹೌದು ಸರ್, ಹೌದು. Thank you.
ಏ ನೋಡಿ ಇದನ್ನ ಇದಕ್ಕೆ
ಸರ್, ಈ ನಮ್ದು ಅಂಕರ we are very little part of this Koppal ಏತ್ ನೀರಾವರಿ. ನಮ್ಮ ರೋಣ ತಾಲೂಕು ನಮ್ಮ.
ಅದನ್ನ ನೋಡ್ರಿ, ಅದನ್ನ ಎಸ್ಟಿಮೇಟು ಎಲ್ಲ ಆಗಿದೆ. ಇದು ಇವ್ರು ಹೇಳಿದೀಗ
ಎಸ್ಟಿಮೇಟ್ ಇಲ್ಲ, ರೆಡಿ ಮಾಡಿ, ಎಸ್ಟಿಮೇಟ್ ರೆಡಿ ಮಾಡಿ ಸರ್. ಎಸ್ಟಿಮೇಟ್ ರೆಡಿ ಮಾಡ್ತೀವಿ.
ರೆಡಿ ಆಗಿದೆಯಾ?
ಇನ್ನು ರೆಡಿ ಆಗಿಲ್ಲ ಸರ್ ಎಸ್ಟಿಮೇಟ್.
ರೆಡಿ ಆಗಿಲ್ಲ.